ಸೊ ಹಾಯ್ ಗೈಸ್, ಎಲ್ಲರಿಗೂ ಒಂದು second welcome back. Champions Trophy 2025 final ಪಂದ್ಯದಲ್ಲಿ ಗೆದ್ದು ಬೀಗಿದ ಭಾರತ. ಇನ್ನು ಆಸೀಸ್ ದಾಖಲೆ ಪುಡಿ ಪುಡಿ ಮತ್ತು ವಿಶ್ವ ದಾಖಲೆ ಬರೆದ ಟೀಮ್ ಇಂಡಿಯಾ. ರೋಹಿತ್ ಶರ್ಮಾ ಬೆಂಕಿ ಬ್ಯಾಟಿಂಗ್ ಮತ್ತು ಕೆಎಲ್ ರಾಹುಲ್ ಅದ್ಭುತ ಬ್ಯಾಟಿಂಗ್. ಇನ್ನು ಈ ವಿಡಿಯೋದ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಜೈ ಹಿಂದ್ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಈ ಪಂದ್ಯದ ಬಗ್ಗೆ ಮಾತನಾಡೋದಾಯಿತು ಅಂತಂದರೆ, ಮೊದಲು ಟಾಸ್ ಗೆದ್ದಂಥ ನ್ಯೂಜಿಲೆಂಡ್ ನಾಯಕ ಸ್ಯಾಂಟ್ನರ್ ಅವರು ಬ್ಯಾಟಿಂಗ್ ಆದರೆ ಆಯ್ಕೆ ಮಾಡಿಕೊಳ್ತಾರೆ. ಅದರಂತ ಬ್ಯಾಟಿಂಗ್ಗೆ ಬಂದಂಥ ನ್ಯೂಜಿಲೆಂಡ್ ತಂಡ ಸಖತ್ತಾಗಿ ಆಡ್ತಾರೆ ಅಂತ ಹೇಳ್ಬೋದು ಪವರ್ ಪ್ಲೇನಲ್ಲಿ. ಇನ್ನು ಮೊದಲನೇ ಪವರ್ ಪ್ಲೇನಲ್ಲಿ ಮೊದಲನೇ ಇನ್ನಿಂಗ್ಸ್ ಸ್ಟಾರ್ಟ್ ಮಾಡಿದಂಥ ನ್ಯೂಜಿಲೆಂಡ್ ತಂಡ ಸ್ವಲ್ಪ ಕಾಟ ಆದರೆ ಕೊಡ್ತಾರೆ ರಚಿನ್ ರವೀಂದ್ರ ಅವರು ನಮ್ಮ ಟೀಮ್ ಇಂಡಿಯಾಗೆ. ವಿಲ್ಯಂಗೋ ಅವರು ಕೂಡ ಅದೇ ಥರ ಆಡ್ತಾ ಇರ್ತಾರೆ ಮತ್ತು 15 ರನ್ಗೆ ಔಟ್ ಆಗ್ತಾರೆ. ರಚಿನ್ ರವೀಂದ್ರ ಅಂತೂ ಸ್ವಲ್ಪ ಸಿಕ್ಕಾಪಟ್ಟೆ ಕಾಟ ಕೊಟ್ಟು ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. 37 ರನ್ ಆದರೆ ಹೊಡಿತಾರೆ. ಆನಂತರ ಬಂದ್ಬಿಟ್ಟು ಕೇನ್ ವಿಲಿಯಮ್ಸನ್ ಅವರು 11 ರನ್ ಹೊಡಿತಾರೆ ಮತ್ತು ಡ್ಯಾರೆಲ್ ಮಿಚೆಲ್ ಅವರು ಬಂದ್ಬಿಟ್ಟು 63 ರನ್ ಆದರೆ ಹೊಡಿತಾರೆ. ಇವರೊಂದು ಸ್ವಲ್ಪ ನಮ್ಮ ಟೀಮ್ ಇಂಡಿಯಾಗೆ ತಲೆನೋವಾಗಿದ್ರು ಅಂತಲೇ ಹೇಳ್ಬೋದು. ಆನಂತರ ಟಾಮ್ ಲಥಮ್ ಅವರು 14 ರನ್ ಹೊಡೆದ್ರೆ ಗ್ಲೆನ್ ಫಿಲಿಪ್ಸ್ ಅವರು 34 ರನ್ ಆದರೆ ಹೊಡಿತಾರೆ. ಕೊನೆಯಲ್ಲಿ ಒಂದು ಅದ್ಭುತ ಇನ್ನಿಂಗ್ಸ್ ಆಡಿದ ಬ್ರೇಸ್ವಾಲ್ ಅವರು 53 ರನ್ ಆದರೆ ಹೊಡಿತಾರೆ ಅಂತಲೇ ಹೇಳ್ಬೋದು. ಲಾಸ್ಟ್ ಸ್ಯಾಂಟ್ನರ್ ಅವರು 8 ರನ್ ಹೊಡೆದಾದ್ರೆ ಇನ್ನಿಂಗ್ಸ್ ಆದರೆ ಅಂತ್ಯ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಮೊದಲನೇ ಇನ್ನಿಂಗ್ಸ್ನಲ್ಲಿ ಬಂದುಬಿಟ್ಟು ನ್ಯೂಜಿಲೆಂಡ್ ತಂಡ 251 ರನ್ ಆದರೆ ಹೊಡಿತಾರೆ. 7 ವಿಕೆಟ್ ಕಳೆದುಕೊಂಡು 251 ರನ್ ಹೊಡೆದು 252ಕ್ಕೆ ಟಾರ್ಗೆಟ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಈ ಟಾರ್ಗೆಟ್ ಚೇಸ್ ಮಾಡೋಕ್ಕೆ ಬಂದಂಥ ನಮ್ಮ ಟೀಮ್ ಇಂಡಿಯಾ ಬಂದುಬಿಟ್ಟು ರೋಹಿತ್ ಶರ್ಮಾ ಅವರು 76 ರನ್ ಅಂದ್ರೆ ಹೊಡಿತಾರೆ. ರೋಹಿತ್ ಶರ್ಮಾ ಇವತ್ತು ಬ್ಯಾಟಿಂಗ್ ಯಾವ ಥರ ಇತ್ತಂತಂದರೆ ಸೈಕ್ ಆಗಿತ್ತು ಅಂತಲೇ ಹೇಳ್ಬೋದು. 7 7 ಫೋರ್ ಹೊಡೆದ್ರೆ 3 ಸಿಕ್ಸ್ ಆದರೆ ಹೊಡಿತಾರೆ. ಟೋಟಲ್ ಆಗಿ 76 ರನ್ ಆದರೆ ಹೊಡಿತಾರೆ ಅಂತ ಹೇಳ್ಬೋದು ರೋಹಿತ್ ಶರ್ಮಾ. ಇನ್ನು ಇವರಿಗೆ ಸಾಥ್ ಕೊಟ್ಟಂಥ ಶುಭ್ಮನ್ ಗಿಲ್ ಅವರು 31 ರನ್ ಆದರೆ ಹೊಡಿತಾರೆ. ಶುಭ್ಮನ್ ಗಿಲ್ ಕೂಡ ಅದೇ ಥರ ಆಡ್ತಾರೆ ಅಂತಲೇ ಹೇಳ್ಬೋದು. ಆನಂತರ ಬಂದಂಥ ನಮ್ಮ ವಿರಾಟ್ ಕೊಹ್ಲಿ ಅವರು ಒಂದೇ ರನ್ ಹೊಡೆದು ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಮೈಕಲ್ ಬ್ರೇಸ್ವೆಲ್ ಅವರಿಗೆ LBW ಆಗಿ ಔಟ್ ಆಗ್ತಾರೆ. ವಿರಾಟ್ ಕೊಹ್ಲಿ ಮೇಲೆ ಜಾಸ್ತಿ ಅಂದರೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಆದರೆ ಇಟ್ಕೊಂಡಿದ್ರು ಅಂತಲೇ ಹೇಳ್ಬೋದು ನಮ್ಮ ಟೀಮ್ ಇಂಡಿಯಾದ ಅಭಿಮಾನಿಗಳು ಮತ್ತು ನಾನು ಕೂಡ ಎಕ್ಸ್ಪೆಕ್ಟೇಷನ್ ಆದರೆ ಇಟ್ಕೊಂಡಿದ್ದೆ. ಆದರೆ ವಿರಾಟ್ ಕೊಹ್ಲಿ ಒಂದೇ ಒಂದು ರನ್ ಆದರೆ ಹೊಡಿತಾರೆ. ಅನಂತರ ಬಂದಂಥ ಶ್ರೇಯಸ್ ಅಯ್ಯರ್, ಅಕ್ಷರ್ ಪಟೇಲ್ ಅವರು ಬೆಂಕಿ ಇನ್ನಿಂಗ್ಸ್ ಆಡ್ತಾರೆ ಅಂತಲೇ ಹೇಳ್ಬೋದು. ಒಂದು ಎಂಡಲ್ಲಿ ಹೇಳ್ಬೇಕಂತಂದ್ರೆ ನ್ಯೂಜಿಲ್ಯಾಂಡ್ ತಂಡವನ್ನು ಇವರೇ ಆಲ್ಮೋಸ್ಟ್ ಆಲ್ ಆಗಿ ಸೋಲಿಸಿದ್ದ ಅಂತಲೇ ಹೇಳ್ಬೋದು. ಶ್ರೇಯಸ್ ಅಯ್ಯರ್ ಅವರು 48 ರನ್ ಹೊಡೆದ್ರೆ ಅಕ್ಷರ್ ಪಟೇಲ್ ಅವರು 29 ರನ್ ಆದರೆ ಹೊಡಿತಾರೆ. ಶ್ರೇಯಸ್ ಅಯ್ಯರ್ ಅವರು 2 ಸಿಕ್ಸ್ 2 ಫೋರ್ ಹೊಡಿತಾರೆ ಅಂತಲೇ ಹೇಳ್ಬೋದು. ಅದ್ಭುತ ಇನ್ನಿಂಗ್ಸ್ ಆದರೆ ಆಡ್ತಾರೆ. ಅನಂತರ ಇವರಿಬ್ಬರು ಔಟ್ ಆಗ್ತಾರೆ ನಂತರ ಅನಂತರ KL Rahul, Hardik Pandya ಬೆಂಕಿ ಇನ್ನಿಂಗ್ಸ್ ಆಡ್ತಾರೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಆಲ್ ಆಗಿ ನಮ್ಮ ಟೀಮ್ ಇಂಡಿಯಾ ಪ್ರೆಷರಲ್ಲಿ ಆದರೆ ಇರುತ್ತೆ. ಆವಾಗ ಬಂದಂಥ ಪಾಂಡ್ಯ 1 ಸಿಕ್ಸ್ 1 ಫೋರ್ ಆದರೆ ಹೊಡಿತಾರೆ ಮತ್ತು ಸ್ವಲ್ಪ ಪ್ರೆಷರ್ನಾದರೆ ಕಮ್ಮಿ ಮಾಡ್ತಾರೆ. ಆದ ನಂತರ ಹಾರ್ದಿಕ್ ಪಾಂಡ್ಯಗೆ ಸಪೋರ್ಟ್ ಕೊಟ್ಟಂಥ ನಮ್ಮ ಕನ್ನಡಿಗ KL Rahul ಅಂತೂ ಮ್ಯಾಚ್ ಫಿನಿಶೇ ಮಾಡ್ತಾರೆ ಅಂತಲೇ ಹೇಳ್ಬೋದು. 34 ರನ್ ಆದರೆ ಹೊಡಿತಾರೆ ಮತ್ತು 1 ಸಿಕ್ಸ್ 1 ಫೋರ್ ಆದರೆ ಹೊಡಿತಾರೆ.
ಹಾರ್ದಿಕ್ ಪಾಂಡ್ಯ ಲಾಸ್ಟ್ ಕೊನೆಯಲ್ಲಿ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆನಂತರ ಜಡೇಜಾ ಅವರು ಬಂದ್ಬಿಟ್ಟು 9 ರನ್ ಆದರೆ ಹೊಡಿತಾರೆ 6 ಬಾಲಲ್ಲಿ. ಒಂದು ಫೋರ್ ಹೊಡೆದು ಲಾಸ್ಟ್ ಲಾಸ್ಟ್ ಬಾಲಲ್ಲಿ ಮ್ಯಾಚ್ ವಿನ್ನಿಂಗ್ ಶಾಟ್ ಆದ್ರೆ ಹೊಡಿತಾರೆ. ಒಟ್ಟಿನಲ್ಲಿ ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ICC champions trophy ಮೂರು ಬಾರಿ ಗೆದ್ದು ವಿಶ್ವ ದಾಖಲೆ ಆದರೆ ಬರೆದಿದೆ ಮತ್ತು ಆಸ್ಟ್ರೇಲಿಯಾ ದಾಖಲೆ ಪುಡಿ ಪುಡಿ ಮಾಡಿದೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಈ ಮ್ಯಾಚ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನಂತ ಕಮೆಂಟ್ ಮಾಡೋದನ್ನು ಮರಿಬೇಡ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ.